ಇದು ಜಾಗ ಬ್ಯಾರೆದವ್ರನ್ರಿ?
ಹಾಂ, ಬೇರೆ ಯಾರ್ದವ್ರು
ಇದೆ ಕೊಪ್ಪಳದಾರ್ದು ಅದು.
ಕೊಪ್ಪಳದವ್ರು.
ಹ್ಞೂ
ಹಾಂ.
ಬೇರೆ ಯಾರ್ದು
ಅಲ್ಲಿ ಹಾಕಿದ್ವಿ. ಅವರ ಹೇಳಿದ್ರು ಇಲ್ಲಿ ಹೊಸ ಪ್ಲಾಟ್ ಮಾಡ್ತವಪ್ಪ, ಅಲ್ಲಿ ಖಾಲಿ ಇದೆ, ಅಲ್ಲಿ ಹಾಕ್ರಿ ನಮ್ದು ಅದು ಅಂದ್ರೆ ಇಲ್ಲಿ ತಗೊಂಬಂದು
ಹಾಂ.
ತಮ್ಮಂದು ಇಲ್ಲಿ ಟೆಂಟ್ ಹೊಡಿತೀವಿ ಈಗ.
ಹಾಕಿದ್ವಿ.
ಹಾಂ. ಅಂದ್ರೆ ಈ ಇದು ಇದಂತರೂ ಪ್ಲಾಟ್ ಐತ್ರಿ, ನಡಿತೈತಿ. ಒಂದ್ ವೇಳೆ ಹೊಲ ಗದ್ದೆ ಆದ್ರ ಅಲ್ಲೇ.
ಹ್ಞೂ ಮತ್ತೆ ಎಲ್ಲಾರು ಮತ್ತೆ ಇಂಥ
ಇಲ್ರಿ, ಬಯಲಿಗೆ ಹಾಕ್ಯಂತೀವಿ ನಾವು.
ಹಾಂ.
ಇಂಥ ಬೀಳು ನೋಡೋದ ನಾವು,
ಬೀಳ್ ನೋಡೋದ ಎಲ್ಲರೂ ಎಲ್ಲಾರು
ಹಾಂ, ಒಟ್ಟು ಹೆಂಗ್ ಎಲ್ಲಿ ಹೋದ್ರ.
ಬೀಳು
ಗುಡ್ಡದಾರಿಗೆ ರೋಡ್ ಸೈಡ್ ಎಲ್ಲಾರು ಒಂದೊಂದು ಖಾಲಿ ಹೊಲ ಬೀಳಿರ್ತಾವಲ್ಲ ಅಂತೆಲ್ಲ ನೋಡೋದ.
ಹಾಂ.
ಅಂತಲೇ ಬಡ್ಕನದ್ ನಾವು.
ಮತ್ತೆ ಕುರಿ ಪರಿ ತಗ್ಸ್ತಾರಲ್ರಿ ಹೊಲ್ದಾಗ, ಆ ರೀತಿ ಏನ?
ಈ ಈಗ ತರ್ ಈಗ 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 ತರ್ಸಂಗಿಲ್ಲ.
ಒಕ್ಕವಿ ಈಗ ಮಳೆಗಾಲ ಕಮ್ಮಿ ಆದ್ಮೇಲೆ ಈಗ ತಲ್ಸಾಗಲ್ಲ ಈಗ, ಯಾಕಂದ್ರೆ
ಹಾಂ ಹಾಂ ಹಾಂ.
ಕುರಿ ತಬ್ಸಿ ಅಂತಾರ, ನಮ್ಮ ತರ್ವಂಗಿಲ್ಲ.
ತರ್ಬಂಗಿಲ್ಲ.
ಯಾಕಂದ್ರೆ ಇದು ಗಟ್ಟಿ ಆಗ್ಬಿಡ್ತು ನೆಲ
ಈಗ ದನ ಭಾಳ ಅಲ್ಲ, ತುಳಿದು ಗಟ್ಟಿ ಆಗ್ಬಿಡುತ್ತೆ ನೆಲ ಸುಗ್ಗಿದಿಂದ.
ಹ್ಮ್ ಹ್ಮ್ ಹ್ಮ್.
ಸುಗ್ಗಿದಿಂದ ಮಳೆಗೆಲ್ಲ.
ಹ್ಞೂ ಮೇಲತ್ತು
ಹಂಗಾಗಿ ನಾವು ಮಳೆ ಕಮ್ಮಿ ಆದಾಗ
ಹ್ಮ್.
ಅದ್ರಾಗ ಮೇಲತ್ತು ದನ ಮಕ್ಕನಲ್ಲ, ಹೊಟ್ಟೆ ಹೊಡೆದು ರಾಡಿ ಆಗ್ಬಿಡ್ತವಲ್ಲ.
ಹಾಂ.
ಹಸ್ಯಾಗ ನಮ್ಗೆ ಒಂದು ಚರಿಗೆ ನೀರು ಬಿತ್ತಂದ್ರೆ ಇವನು ಇಲ್ಲಿ ಮಕನಕ್ಕಿದ್ದೈತಿ ಅಂತೇಳಿ ಬೇರೆ ಕಡೆಗೆ ಹೋಗಿ ಮಕ್ಕಂತೀವಿ.
ಹಾಂ.
ಹಂಗಾಗಿ ಆ ಇದರಿಂದಾಗ ಹಾಕಾಗಲ್ಲ.
ಜೀವನ
ಈ ದೀಪಾವಳಿ ಮಾಡಿ ಆಗ ಹೊಲ ಕಟ್ಟವಕ್ಕ ಹೋಗು ಕಡೆಗೆ.
ಹ್ಮ್.
ಮಿಷನ್ ಕಟಾವು ಮಾಡಿದ್ನಿ ಅಂದ್ರೆ ಹಂಗೆ
ಇದು ನೀರ ನೀರಾವರಿ ನೀರಿನ ವ್ಯವಸ್ಥೆ ಹೆಂಗಿರ್ತದೆ ಮಾಡ್ಕೊಂತೀರಿ ಇವನ್ನ?
ನೀರು ಇರ್ತೀವಿ,
ದೊಡ್ಡ ಕಷ್ಟ ಐತ್ರಿ ಅದು.
ಹಾಂ.
ನೀರಿಂದ ಎಲ್ಲಿ ಕೆರೆ ಇರ್ತಾವ ಅಲ್ಲಿಗೆ ಹೋಗ್ಬೇಕು, ಎಲ್ಲಿ ಹಳ್ಳ ಇರ್ತಾವ ಅಲ್ಲಿ.
ಎಲ್ಲಿ ಕ್ಯಾರಿ ಇರ್ತಾವ ಅಲ್ಲೇ ಹೋಗ್ಬೇಕು, ಎಲ್ಲಿ ಹಳ್ಳ
ಹಾಂ.
ನೀರಿಂದ ನೀರು ಮೇವು ಎಲ್ಲಿ ಸೌಲಭ್ಯ ಇರ್ತೋ ಅಲ್ಲಲ್ಲಿಗೆ ಟೆಂಟ್ ಹಾಕ್ಬೇಕು.
ಎಲ್ಲಿ
ಇಲ್ಲಿಂದ ಎಷ್ಟು ದೂರ ಆಗ್ತನ್ರಿ ನೀರಿಂದು ಕೆರೆ?
ಇಲ್ಲಿಂದ ಎರಡು ಕಿಲೋಮೀಟ್ರ್ ಐತೆ ಕೆರೆ, ಅಲ್ಲೇ ಇದೆ ಒಂದು
ಎರಡು ಕಿಲೋಮೀಟ್ರ್ ಐತಿ.
ಹ್ಮ್ ಹ್ಮ್
ಅಲ್ಲಿದೆ. ಆಮೇಲೆ ಆ ಗುಡ್ಡ ಕಾಣುತ್ತಲ್ಲ ಆಲರ್ತಿ ಕ್ವಾರಿ, ಅಲ್ಲಿ ಕ್ವಾರಿ ಅದಾವು ತಗ್ಗು, ಆ ಕ್ವಾರಿಯಾಗ ನೀರು ಕುಡಿತಾವು.
ಹ್ಮ್. ಹ್ಮ್. ಹ್ಮ್.
ಆ ಕಡೆಗೆ ಹೋದ್ರೆ, ಈ ಕಡೆಗೆ ಹೋದ್ರೆ ಇಲ್ಲಿ ಕಿಡ್ದಾವತಲ್ಲಿ ಒಂದು ಕೆರೆ ಇದೆ, ಆ ಕೆರೆ ಕುಡಿತಾವೆ ಅಲ್ಲಿ.
ಹ್ಮ್. ಹ್ಮ್.
ಮತ್ತು ಇಲ್ಲಿ ಮ್ಯಾಕ್ ಹೋದ್ರೆ ಇಲ್ಲಿ ಗವಿಸಿದ್ದೇಶ್ವರ ಮಠದಲ್ಲೇ ಎರ್ಯಾಗ ಅದಾವು.
ಹ್ಮ್.
ಮಠದ ಈ ಕಡೆಗೆ ಎರ್ಯಾಗ ಅಲ್ಲಿ ಕೆನಲ್ ಬಗಲ್ ಒಂದು ತಗ್ಗಿದೆ, ಅಲ್ಲಿ ಕುಡಿತಾವೆ.
ಹ್ಮ್. ಇದು ನೀವು ಸ ಒಟ್ಟ ಕುಟುಂಬ ಸಮೇತ ಹೋಗ್ತೀರನ್ ಸರ್ ಎಲ್ಲಾರ ದೂರ ಹೋದ್ರೆ?
ಹಾಂ, ಎಲ್ಲ ಫ್ಯಾಮ್ಲಿನ ನಮ್ಮಿಂದ
ಹಾಂ. ಅದು ರೇಷನ್ ಪಾಷನ್ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತೀರ?
ಎಲ್ಲ ತರ್ತೀವಿ, ಎಲ್ಲ ತರ್ತೀವಿ.
ಎಲ್ಲ ತರ್ತೀವಿ, ಬಂಡವಾಳ ಹಾಕಿ ತರ್ತೀವಿ.
ಹಾಂ.
ಮನೆಯಿಂದ ಮನ್ಯಾಗ ಏನು ಒಂದು ಕಮ್ಮಿ ಆಗಿರ್ಬೋದು, ಆದ್ರೆ ಇಲ್ಲಿ ಕಮ್ಮಿ ಆಗಂಗಿಲ್ಲ.
ಹಾಂ ಹಾಂ.
ದುಡಿಯೋದ ಇದಕ್ಕೆ, ತಿಂದ್ರೆ ಗಟ್ಟಿ ಮುಟ್ಟ ಆಗ್ಬೇಕು ಇದಕ್ಕೆ.
ಹೌದು. ಹ್ಮ್.
ಅಂತಿಂತ ತಿಂದ್ರೆ ಲೆಕ್ಕ ಅಲ್ಲ ಇದಕ್ಕೆ.
ಹ್ಮ್.
ಬರೀ ಅಗಲಗಲ ಅಡ್ಡಾಡಿದ್ದ
ಕಾಲ ಹೋಗ್ಬಿಡ್ತಾವೆ ಅನ್ನ ಹಿಂದಿನ ತಿರುಗಿ ತಿರುಗಿ ತಿರುಗಿ.
ಕಾಲು ಹೋಗ್ಬಿಡ್ತಾವೆ.
ಸುಮಾರು ಒಂದು ಇಪ್ಪತ್ತರಿಂದ ಒಂದು ಮೂವತ್ತು ವರ್ಷ ಆತು ನೀವು ಸಾಕ್ತಾ ಬಂದು.
ಅಯ್ಯೋ ನಾಮೂ ಆಗ್ಯಾವ ಈಗ
ಹಾಂ.
ಅಯ್ಯೋ, ನಾ
ನಿಮ್ಮೂ ಆಗ್ಯಾವ್ರಿ ನಿಮ್ಮ ನಾವು.
ಇಪ್ಪತ್ತೆಂಟು ಮೂವತ್ತು ವರ್ಷ. ಈಗ ನಮ್ಮ ಅಪ್ಪನವ್ರು ಇದನ್ನ ಮಾಡ್ಯಾರ, ನಮ್ಮ ಅಣ್ಣಾರು ಅದನ್ನ ಮಾಡ್ಯಾರ, ನಮ್ಮ ಅಜ್ಜನಾರು ಇದನ್ನ ಮಾಡ್ಯಾರ.
ಅಜ್ಜನ ಅಪ್ಪನ ಕಾಲು ತಂದೆ ತಂದೆ ಮುತ್ನಾಲ್ದಿಂದ ಎಲ್ಲದು ಅಷ್ಟು ದಾಂಧೆ ಇದಲ್ಲ.
ಹ್ಮ್. ಹ್ಮ್.
ಇದ್ರಾಗ ಬಂದ್ಬಿಟ್ಟ ಜೀವನ.
ಈಗ ಇಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿರಲ್ಲ, ಯಾವಾಗಾರ ಒಂದು ಒಂದ್ ದಿನನಾದ್ರೂ ಬ್ಯಾಸರ ಆಗಕ ಬೇಕ್ರಿ ಕೆಲಸ.
ಈಗ ಆಗತ್ತೆ ರೀ ಬೇಸರ, ಬೇಸರ ಆಗುತ್ತಾ ಬರ್ತಾರ,
ಹಾ. ಅದು ಯಾವಾಗಾರ ಅಂತ ಪರಿಸ್ಥಿತಿ ಯಾವಾಗಾರ ಬಂದೈತೆ ಅಂದ್ರೆ?
ಏ ಬಂದತ್ರಿ
ಹಾ.
ಜಗ್ಗ ಬಂದೈತಿ. ಬೇಸರ ಆದಾಗ ಶಿಫ್ಟ್ ಆಗ್ತೀವಿ ನಾವು.
ಜಗ್ಗ.
ಬರ್ತಾರ ಮನೆಗಿದ್ದ ಬಂದು ನಾಲ್ಕು ದಿನ ಬಿಡಿಸ್ತಾರ, ನಾವು ಹೋಗಿರ್ತೀವಿ.
ಹಾ ಹಾ ಹಾ. ಹಾ. ಹಾ.
ಮತ್ತೆ ನಾಲ್ಕು ದಿನ ಬೇಸರ ಕಳ್ಕೊಂತೀವಿ, ಬರ್ತೀವಿ.
ಹಾ.
ಹಂಗೆ ಚೇಂಜ್ ಆಗಿ ಒಬ್ಬರ ಮಾಡೋದಲ್ಲ ಅದು, ಒಬ್ರ ಕೈಲೇ ಮಾಡೋಕ್ಕಾಗಲ್ಲ.
ಹ್ಮ್.
ಒಬ್ರ ಕಡೆಯಿಂದ ಹೆಂಗಾಗತ್ತದು?
ಹಾಂ
ಈತಂದ ಕಾಮನೂರು ನಮ್ದು ಇಲ್ಲಿ ಕೆರಳಿ ಬೂದಂತ ಕ್ರಾಸ್ ಹತ್ರ ಕೆರಳಿ ನಮ್ದು.
ಹಾಂ ಹಾಂ. ಇದು ಆಳ್ ಪಾಳ್ ಏನೋ ಹಚ್ಚಲ್ರ, ಒಟ್ಟು ಮನೆನಾರ ಮಾಡ್ಕೊಂತಾರೆ.
ಆಳು ಎಲ್ಲಿ ಸಿಗ್ತಾವ ಆಳು?
ಬಂದಾರ ಬಂದಾರ ಆಳೆ ಸಿಗ್ತಾವನ್ರಿ, ಕುರಿ ಕಾಯಕ ಸಿಗಲ್ಲ.
ಹಾಂ, ಕುರಿ ಕಾಯಾರ ಸಿಗಲ್ರಿ ಈಗ.
ಲಕ್ಷಂಗಟ್ಲೆ ಕೊಡ್ತೀವಿ, ಒಂದು ಲಕ್ಷಂಗಟ್ಲೆ ಕೊಡ್ತೀವಿ ಅಂದ್ರೆ ಆಳು ಬರೋವಲ್ವು.
ಹಾಂ,
ಹಾಂ,
ಎಲ್ಲಿ ಬರ್ತಾವ ಆಳು?
ಕುರಿ ಕಾಯಕ ಸಿಗವಲ್ರು ಈಗೆಲ್ಲ ಫ್ಯಾಷನ್ ಕಾಲ.
ಈಗ ನೋಡಿಬಿಟ್ರ ಪ್ಯಾಷನ್ ನಡ್ಕ ನಡ್ಕ ಜುಟ್ಲ ಬಳಸ್ಯಾನದು ಹೋಗೋದು, ಐದುನೂರು ರೂಪಾಯಿ ಕೂಲಿ
ಅರ್ಧಕ್ಕೆ ಮರ್ಧ ತಲೆ ಬಿಡ್ಸ್ಕೊಂಡು ಅಡ್ಡಾಡ್ತಾವೆ ಹಿಂಗೆ ಜನದಾಗ ನಡಿತಾವ ನಾವು.
ಕೈಯಾಗ ಒಂದು ಫೋನ್ ಹಿಡ್ಕೊಳೋದು,
ತಗೊಳೋದು.
ಹಾಂ,
ಈ ಕಿವ್ಯಾಗ ಎರಡು ಇಯರ್ಫೋನ್
ಹಾಂ, ಅವು ಯಾವ ಹೆಣ್ಮಕ್ಳು ಇಟ್ಕೊಂಡಾಗ ಇಟ್ಕೊಂಡು
ಇಯರ್ ಫೋನ್ ಇಟ್ಕೊಳೋದು ಅಡ್ಡಾಡ್.
ಹಾಂ,
ಮತ್ತೆ ಅದು ಒಂದು ಹಿಂಗೆ ಅಕ್ಕಿನದು ಮಾತು ಈಗ ಅದನ್ನೊಂದು ಅಕ್ಕಿ ಅಂದು ಫ್ಯಾಷನ್ ಈಗ.
ಹೌದು ಹೌದು ಹೌದು. ಹಾಂ
ಹಾಂ,
ಅವಾಗಲೆಲ್ಲ ದುಡಿದ್ರೆ ಮುನ್ನೂರು ರೂಪಾಯಿ ಕೂಲಿ ಇರಂಗಿಲ್ಲ ಅವಕ್ಕೆ. ಅವು ಅಡ್ಡಾಡೋದು ನೋಡಿಬಿಟ್ರು ಆತು ಮುಗೀತು, ಕರೆಯಂಗಿಲ್ಲ ಅವ್ನು.
ಹಾಂ
ಏನು ಮಾಡ್ತಾವ ಬಿಡು ಕೆಲಸ ಅನ್ಬೇಕು, ಹಂಗೆ ಕಾಣ್ತಾವೆ.
ಹಾಂ
ಸಂಬಳ ಇರ್ತೇನಂದ್ರೆ ಅಯ್ಯೋ ಬಾರೋ ನಮ್ಮದಾಗ ಇರ್ತೇನ ಅಂತಾರೆ ಈಗ.
ಹಾಂ.
ಅಷ್ಟು ಇದೈತಿ ಈಗ ಜೀವನ.
ಒಟ್ಟು ಯಾವುದೇ ರೀತಿಯಾದಂಥ ಸಗಣಿಲಿದ್ದ ಪ್ರಾಡಕ್ಟ್ ಏನು ತಯಾರು ಮಾಡಲ್ಲ. ನಾನು ಬೇರೆ ಕಡೆ ಎಲ್ಲ ಹೋಗಿ ನೋಡಿದೇನೆ ರೀ.
ಮಾಡ್ತಾರ, ಆದ್ರೆ ನಮ್ಮ ಟೈಮ್ ಸಿಗಲ್ಲ ಮಾಡಾಕ.
ಮಾಡ್ತಾರೆ
ನಾವು ಒಂದೇ ತೆಕ್ಕಿರೋರಲ್ಲ.
ಹಾಂ ಹಾಂ ನೀವು ಹ್ಞೂ
ಈಗ ಅದು ಊಟ ಮಾಡಾಕ ಇವಕ್ಕೆ ಆಹಾರ ತರ್ಬೇಕಲ್ಲ, ಒಂದೇ ತೆಕ್ಕಿದ್ದು ತರೋದಾಗಲ್ಲ.
ಹ್ಞೂ ಹ್ಞೂ
ಆಗ ಏಟ ಬರ್ತೋ ಆಟ.
ಹ್ಞೂ.
ಮಾಡ್ತಾರೆ, ಇದ್ರಲಿಂದ ಆಗತ್ತೆ.
ಹಾಂ, ಮಾಡ್ತಾರೆ ಅವರು.
ಹೌದು ಆಗತ್ತೆ, ನಾನು ನೋಡಿದ್ದೀನಿ,
ಕೃಷಿ
ಹೌದು,
ನೀವೆಲ್ಲ ಕಡೆ ನೋಡಿದ್ದೀನಿ.
ಇಲಾಖೆಯವ್ರು ಗೊಬ್ಬರ ಮಾಡಿ ಅದನ್ನ ತಯಾರು ಮಾಡ್ತಾರೆ ಗೊಬ್ಬರನ.
ಹಾಂ, ವಿಭೂತಿ ಆತ್ರಿ.
ನಾನಾ ಸಾವಿರಾರು ತನಕ ಬರ್ತಿದ್, ಎಲ್ಲದಕ್ಕೂ ಬರ್ತೈತೆ ಎಲ್ಲದು, ಯಾವದಕ್ಕಾತು ಪ್ರತಿ ಒಂದಕ್ಕೆ.
ಹಾಂ, ಗೋವರ್ಕ ಆತು, ಮತ್ತು ಯಾವ್ದಾರ ಹಾಂ ಎಲ್ಲದಕ್ಕೂ ತಯಾರು ಮಾಡ್ತಾರೆ. ಆ ರೀತಿ ವ್ಯವಸ್ಥೆ ಏನು ಮಾಡ್ಕೊಂಡಿಲ್ಲ.
ಏ ಏನು ಮಾಡ್ಬೇಕ್ರಿ ನಮ್ಗೆ ಇದು ಓಟು ದುಂಡಿಗೆ ಹಾಕಕ್ಕ ರಗಡ ಆಗಿರುತ್ತೆ, ಅದನ್ನ ಎಲ್ಲಿ ಇದು ಮಾಡ್ಬೇಕು?
ಇಲ್ಲ ಇಲ್ಲ, ಆ ಥರ ನಾವೇನು ಮಾಡಿಲ್ಲ, ಸುಮ್ಮನೆ ದುಂಡಿಗೆ ಹಾಕ್ತೀವಿ. ಆಗ ಟ್ರಿಪ್ ಲೆಕ್ಕ ಬಂತು, ಟ್ರಿಪ್ ಲೆಕ್ಕ ಗುತ್ತಿಗೆ ಬಂತು, ಗುತ್ತಿಗೆ ಮಾರಿಬಿಡ್ತೀವಿ.
ಹ್ಞೂ
ಅವ್ರು ತೊಗೊಂಡೋಗಿ ಹೊಲಕ್ಕೆ ಹಾಕಾರ, ಹೊಲಕ್ಕೆ ಹಾಕ್ಯಂತಾರ, ಗಿಡಕ್ಕೆ, ದಾಳಂಬ್ರಿಗೆ, ದ್ರಾಕ್ಷಿ ಎಲ್ಲದಕ್ಕೂ ಹೋಗತಿ.
ದ್ರಾಕ್ಷಿ ಎಲ್ಲದಕ್ಕೂ ಹೋಗುತ್ತೆ ಅದು.
ಹ್ಞೂ
ಮತ್ತು ಅವರು ಕೃಷಿ ಇಲಾಖೆಯವರು ಅವರು ಗೊಬ್ಬರ ಅಲ್ಲಿ ತಯಾರು ಮಾಡೋರು, ಅವರು ಒಯ್ತಾರ.
ಹ್ಞೂ. ಒಂದು ವೇಳೆ ಇದು ವಿಡಿಯೋ ನೋಡಿ ಯಾರೊಬ್ಬರು ಯಾರಾರ ಒಂದು ಹತ್ತು ಜನದಾಗ ಒಂದು ಎಂಟು ಏಳೆಂಟು ಜನ ಆದರೂ ಆಸಕ್ತಿ ಇದ್ದಾರ ಇದ್ರಾಗ ಬಂದ್ರೆ ಮೈಸಕ್ಕೆ ಕರ್ಕೊಂತೀರ?
ಹಾಂ, ಕರ್ಕೊಂತೀವಿ ಕರ್ಕೊಂತೀವಿ.
ಬರಲಿ ಮೇಸಲಿ ಅವ್ರಿಗೆ ಬೇಡ ನಮಗೆ.
ಹಾಂ.
ಅವರು ನೋಡ್ಲು ಸ್ವಲ್ಪ ಎಲ್ಲ ಕಷ್ಟ ಸುಖ ಎಲ್ಲ ಇದೈತೆ ಅವ್ರಿಗೆ, ತಿಳ್ಕೊಬೇಕು ಅವರು.
ಹ್ಞೂ
ಹಾಂ, ಅನೇಕ ಜನ ಅದಾರ ಕುರಿ ದನ ಕಾದು ಎಲ್ಲ ಮಾಡಿ ಸಾಕಪ್ಪ ಅಂತ ಬಿಟ್ಟು ಹೋದಾರ ನೋಡಿ ಇಂಥಾರ ಹಿಂಗೆ ಮಾಡ್ಯಾರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಅದಾರ, ಜಗ್ಗ ಜನ ಬಿಟ್ಟು ಹೋದಾರ ಅದಾರ,
ಹ್ಞೂ
ತಿಂಗ್ಳುಗಟ್ಲೆ ಕಾದು ಹೋದಾರ ಅದಾರ, ವರ್ಷಗಟ್ಲೆ ಕಾದು ಹೋದಾರ ಅದಾರ.
ಹ್ಞೂ
ಇವನ್ನೆಲ್ಲ ಮಾಡಿ ಸಾಕ ಸಾಕಿ ಸವಾಸ ಅಂತ ಮಾರ್ಕೊಂಡು ಹೋದಾರನು ಅದಾರ.
ಹ್ಞೂ
ನಾವು ಕಾಯ್ದೀವಪ್ಪ ನಮ್ಮ ಮಕ್ಳಿಗೆ ಇದು ಬರಬಾರ್ದು, ಇನ್ನು ಕಾಯ ಕಚ್ಚಬಾರ್ದು ಅಂದವರು ಅದಾರ.
ಹ್ಞೂ. ಸರ್, ಇದು ಮೇವಿನ ವ್ಯವಸ್ಥೆ ಹೆಂಗೆ ಮಾಡ್ಕೊಂತೀರ ನೀವು? ಒಂದು ವೇಳೆ ಮೇವು ಸಿಗ್ಲಾರ ಟೈ ಸಮಯಕ್ಕೆ?
ಈಗ ಅದನ್ನು ದೇವರೇ ಕಾಪಾಡ್ಬೇಕು, ಅದನ್ನ ಹೇಳಂಗಲ್ಲ, ಹೇಳ್ತನಲ್ಲ.
ಹಾಂ ಹಾಂ.
ಅವತ್ತಿನ ದಿನದಲ್ಲಿ ಮೇವಿಲ್ಲ ಅಂದ್ರೂ ಯಾವ ಮೂಲ್ಯಾಗಾರ ಹೋಗಿ ನಾವು ಮೇಯ್ಸ್ಕೊಂಬರ್ಬೇಕು, ಇದನ್ನು ಮೇಯ್ಸ್ಕೊಂಡ ಬರಬೇಕು,
ಮೈಸೂರಿಂದ ಬರೋದು ಎಷ್ಟು ದೂರಾರ ಆಗಲಿ ಒಟ್ಟು
ಹ್ಞೂ,
ಉಪವಾಸ ತರಂಗಿಲ್ಲ ಇದನ್ನು.
ತರಂಗಿಲ್ಲ.
ಹ್ಞೂ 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 ಅವ್ರು ಬಡಿತಾರಂದ್ರೆ ಅವ್ರು ಹೊಲ್ದ ಮಗ್ಗಲ ಯಪ್ಪ ಎಣ್ಣಂದು ಹೋಗಿ ಮೇಯ್ಸ್ಕೊಂಬರ್ಬೇಕು.
ಜನವರಿ ಒಂದೊಂದು ದಿನ ಅರ್ಧಕ್ಕೆ ಮೇಯ್ಸ್ಕೊಂಬರ್ತೀವಿ.
ಹ್ಞೂ.
ಹ್ಞೂ ಅಪ್ಪ ಏನಂದ್ ಮೇಯ್ಸ್ಕೊಂಬಂದ್ರೆ ಇದು ಸಮಾಧಾನ, ಅಲ್ಲಿವರೆಗೆ ಸಮಾಧಾನ ಆಗಿರಂಗಿಲ್ಲ ಅಲ್ರಿ. ಅವು ಮೇಯ್ಲಿಲ್ಲ ಅಂದ್ರೆ ಒದರಾಡ್ತಾವೆ.
ಒದರಾಡ್ತಾವು.
ಒದ್ರಾಡ್ತಾವ.
ನಮ್ಮ ಕ ನಮಗೆ ಎಷ್ಟು ಕಷ್ಟ ಆಗುತ್ತಂತ ಮಾಡಿದೆ ಆ ಟೈಮ್.
ಉಪವಾಸ ಬರಂಗಿಲ್ಲ ಅವು.
ಉಪವಾಸ ಮಾತ್ರ ಬರಂಗಿಲ್ಲ. ಏನೋ ಅನಿವಾರ್ಯ ಸಾವಿರ ಒಂದು ದಿನಾರ ಉಪವಾಸ ಬರ್ತಾವೆ, ಇಲ್ಲ ಅಂತ ಹೇಳಲ್ಲ, ಆದ್ರೆ ಮೇದ ಬರ್ತಾವೆ ಅಂತ.
ಹ್ಞೂ
ಹ್ಞೂ
ಅರವಟ್ಟಿ ಮೇದಿರ್ತಾವು.
ಹ್ಞೂ
ದಾರಿ ಹೊಡೆದ ದಿನ ಮತ್ತೆ ಎಲ್ಲಾರು ದೂರ ಹಟ್ಟಿ ಇಲ್ಲಿ ಹಟ್ಟಿ ಕಿತ್ಕೊಂಡು ಹೋಗ್ಬೇಕಪ್ಪ ಅಂದ್ರೆ ಅವತ್ತು ಬರೀ ದಾರಿ ಆಗಿಬಿಡುತ್ತೆ.
ಹ್ಞೂ
ರೋಡಿ ಮೇಲೆ ತಿರ್ಕೊಂಡು ಹೋಗೋ ಹೊತ್ನ್ಯಾಗ ಅವತ್ತಿನಿಂದ ಅಲ್ಲಿ ಉಪವಾಸ, ಮತ್ತು ಮಳೆ ಮರುದಿನ ಅಲ್ಲೇ ಕವರ
ಅವತ್ತಿನಿಂದ ಅಲ್ಲಿ ಉಪವಾಸ ಆಕಾವು. ಮೇಯಿಸ್ಬೇಕು ಎಲ್ಲಾರು ನೋಡಿ ಕೌಜ್ ಮಾಡಿ.
ಹ್ಞೂ.
ಇಟ್ಕೊಂಬ.